ನಾನು ಯಜ್ಞಕುಮಾರ ಕುಲವರ್ಮ. ನನ್ನ ಕವನದ ಶೀರ್ಷಿಕೆ ಸಾಗುತ್ತಲಿರು ಮುಂದೆ. ಕಷ್ಟ ಈ ಜೀವನ ಎಂದು ನೆಟ್ಟಗೆ ನೀ ಕುಳಿತಿರಬೇಡ, ಇಷ್ಟದಿಂದಲೇ ನಡೆಯೆ ಕಷ್ಟವೆಂದಿಗೂ ಬರದು, ಕೃಷ್ಣನಿರುವನು ನಿನ್ನೊಳಗೆ ಎಂದು. ಆಮೆ ಮೊಲದ ಕತೆಯ ನೀ ಕಲಿತಿರಲು ಧೈರ್ಯವನ್ನು ನೀ ಬಿಡದೆ ಕೆಚ್ಚೆದೆಯ ವೀರ ಯೋಧನ ತರದಿ ಸಾಗುತ್ತಲಿರು ಮುಂದೆ, ಸಾಗುತ್ತಲಿರು ಮುಂದೆ. ಸೋಲಿನಲ್ಲಿ ಗೆಲುವುಂಟು ಎಂಬ ನಂಬಿಕೆಯು ನಿನಗಿರಲಿ, ದುಃಖವದು ತೊಲಗಿ ಬರಲಿಹುದು ಸುಖವು. ಶ್ರಮವನ್ನು ನೀ ಬಿಡದೆ ಸಾಗುತ್ತಲಿರು ಮುಂದೆ, ಸಾಗುತ್ತಲಿರು ಮುಂದೆ. ಕರ್ಮವದು ನಿನ ಧರ್ಮ, ಫಲವು ಸಿಗದಿರದು, ನಡೆದ ದಾರಿಯ ಕುರುಹು ಅಳಿಸಲಾಗದ ಸತ್ಯ, ಗುರಿಯ ತಲುಪುವ ತನಕ ಸಾಗುತ್ತಲಿರು ಮುಂದೆ, ಸಾಗುತ್ತಲಿರು ಮುಂದೆ. ಹೆದರಿದರೆ ಶಿಲ್ಪಿಯವ ಕಲ್ಲು ಕಲ್ಲಾಗಿಯೇ ಉಳಿವೆ, ಧೈರ್ಯದಿಂದಲೇ ನಡೆಯೆ ಮುಂದೆ ಕಾಣುವೆ ಸುಖವ. ಮನವ ಹಿಡಿತದಲ್ಲಿಟ್ಟು ಸಾಗುತ್ತಲಿರು ಮುಂದೆ, ಸಾಗುತ್ತಲಿರು ಮುಂದೆ. ಕಲಿಯಲಾಗದು ಎಂದು ವಿಜ್ಞಾನಿಗಳು ತಿಳಿಯೆ, ಅಜ್ಞಾನವದು ನೆಲೆಸಿ ಸುಜ್ಞಾನವು ಅಳಿದು ನಾಶವಾಗುವುದು ಮನುಜ ಕುಲವು. ಅಡಚಣೆಗಳ ಸಹಿಸುತ್ತಲಿ ಸಾಗುತ್ತಲಿರು ಮುಂದೆ, ಸಾಗುತ್ತಲಿರು ಮುಂದೆ. ಸೈನಿಕರು ಎದೆಗುಂದಿದರೆ ನಮ್ಮ ರಕ್ಷಣೆಗೆ ಯಾರಿಹರು? ದೇಶವನ್ನು ಕಾಯಲು ಮನದಿ ಸ್ಥೈರ್ಯವು ಬೇಕು, ದೇಶ ಪ್ರೇಮವು ಬೇಕೇ ಬೇಕು. ದಿಟ್ಟ ಹೆಜ್ಜೆಯ ನಿಟ್ಟು ಗಂಡೆದೆಯ ವೀರ ಯೋಧನ ತರದಿ ಸಾಗುತ್ತಲಿರು ಮುಂದೆ, ಸಾಗುತ್ತಲಿರು ಮುಂದೆ. ಕೈ ಕೆಸರಾಗುವುದು ಎಂದು ಬೇಸಾಯಿ ತಾನೆನೆಯೆ, ಬೆಂಕಿ ಸುಡುವುದು ಎಂದು ಅಡುಗೆಯನ್ನು ಮಾಡದಿರೆ ಜೀವನವು ನಡೆಯುವುದೇ ನೀ ಯೋಚಿಸು ಮನವೇ. ಆತ್ಮಧೈರ್ಯದೆ ಸಾಗುತ್ತಲಿರು ಮುಂದೆ, ಸಾಗುತ್ತಲಿರು ಮುಂದೆ. ನಿನ್ನ ಆತ್ಮವನರಿತು ನಿತ್ಯ ಮರೆಯದೆ ಗುರು ಹಿರಿಯರ ನೆನೆದು ಕೃಷ್ಣನಿರುವನು ಎಲ್ಲರೊಳು ಎಂದು ತಿಳಿದು ನೀ ನಡೆಯ ನಿಶ್ಚಿತವು ನಿನಗೆ ಜಯವು, ನೀ ನಡೆಯ ನಿಶ್ಚಿತವು ನಿನಗೆ ಜಯವು, ನೀ ನಡೆಯ ನಿಶ್ಚಿತವು ನಿನಗೆ ಜಯವು.